ಕಾಂಡ ನಡೆಸಿದರೆ ಸಾವು ನೋವುಗಳಲ್ಲಿ ನರಳುತ್ತಿರುವ ಪೃಥ್ವಿಯನ್ನು ಎತ್ತಿ ಸಂರಕ್ಷಿಸುವ ಶಕ್ತಿ ಇದೆ ಸಾಂಖ್ಯ ಯೋಗದಲ್ಲಿ.
ಪಾಂಡವರ ಜೀವಿತವೇ ಸಾಂಖ್ಯ. ನಮ್ಮ ಬಲ್ಲಿದ ಗೊಲ್ಲನೇ ಕಪಿಲ, ಕುರುಕ್ಷೇತ್ರವೇ ಯೋಗ. ಇಂತಿವರ ಪಾಂಡವರ ಹೋರಾಟವೇ ಕಠಿಣ ಸಾಧನೆ. ಇಂತಿರ ಮೂರ್ತಿವಂತ ವಿಜ್ಞಾನಿ ಆಗಿರಲಿ ಆ ಕರ್ಣ. ಆ ಕರ್ಣನ ತಲೆ ತೆಗೆಯುವುದಕ್ಕೆ ಸಾಂಖ್ಯರು ಈ ಕುಂತಿಯ ಮಕ್ಕಳು.
ಎಂತಾದರೂ ಕರ್ಣನನ್ನು ಕೊಲ್ಲುವುದು ಕಠಿಣ.
ಏನದು? ಕರ್ಣನನ್ನು ಕೊಲ್ಲುವುದು ಈ ಕೌಂತರಿಗೆ ಅಸಾಧ್ಯವಂತೆ. ಅಣ್ಣನವರ ಉದ್ಗಾರ.
ಸತ್ಯ, ತ್ರಿವಾರ ಸತ್ಯ.
ಇಂದಿನ ರಣಾಂಗಣ ತುಂಬಿ ಬಂದಿದೆ ಕರ್ಣ ರಸಾಯನದಿಂದ.
ಸತ್ಯ, ತ್ರಿವಾರ ಸತ್ಯ.
ಅಸಮವೀರನು
ಕ್ಷಾತ್ರತೆ
ಸಮರಸೂರನು
ಸೂತ ಪುತ್ರನು ಭೀಮ ಆತನ ಪ್ರಳಯ ಪರ್ಜನ್ಯ ಸರಳ ಸಪ್ಪಳಕೆ. ಭೀಮ ಆತನ ಪ್ರಳಯ ಪರ್ಜನ್ಯ ಸರಳ ಸಪ್ಪಳಕೆ ಎದರಿ ಚೆದುರಿ ಬೆದರಿ ಓಡಿತು ಸತತ ಸಮಸೂರನಾಗುತ ಭಯಾನಕ ಮೂರ್ತಿ ತಾನ. ಕಬ್ಬಗಿಯ ಕಾರುವ ಕಾರ್ಮೋಡಗಳನ್ನು ನಿರ್ಮಿಸುವನು, ವಿಷದ ಬಬ್ಬಿಳೆಯನ್ನೆಬ್ಬಿಸುವಂತಹ ವಿಷವಾಯುವನ್ನೇ ಸೃಷ್ಟಿಸುವನು, ಬೆಂಕಿ ಮಳೆಯನ್ನೇ ಬರಿಸುವನು, ಕೋಲ್ ಮಿಂಚಿನ ಕೆಂಗಿಡಿಗಳನ್ನೇ ತುಂಬುವನು. ಹೆಚ್ಚೇನು ಹೇಳಲಿ, ಸಮಯ ಸಾಧಿಸದೆ ವಿಶ್ವ ಬ್ರಹ್ಮಾಂಡ ಗೋಲವನ್ನೇ ಗಿರ್ರನೆ ತಿರುಗಿಸಿ ಬಿಡುವನು ತನ್ನಯ ವಿಜ್ಞಾನದ ನೈಪುಣ್ಯದಲ್ಲಿ ಆ ಮಹಾರಥಿ ಕರ್ಣರಾಯನು.
ಬಣ್ಣ ಕೊಟ್ಟು ಬಣ್ಣಿಸಿದೆ ತುಂಬ ಕರ್ಣನನ್ನು. ಓ ವಿಜ್ಞಾನಿಗಳ ಅರಸ, ಯೋಗಿಗಳ ದೊರೆಯೇ, ನಿನ್ನ ಬಲಗೊಂಡ ಪಾಂಡವರ ಭವಿತವ್ಯದ ಬಸರಿನಲ್ಲಿ ಬೆಳಗುತ್ತಿದೆ ಜಯಶ್ರೀಯ ಒಂದಳಿಗೆಯಲ್ಲಿ ಮಂಗಳಾರತಿ.
ಈ ಕೃಷ್ಣನ ಮೇಲೆ ಇಟ್ಟ ಭಕ್ತಿ ನಂಬಿಕೆಗೆ ಎದೆಯೇ ಇಲ್ಲ. ಧನ್ಯ ಧನ್ಯ ಭೀಮಸೇನ.
ಇಂಥ ಕಲ್ಪನೆಗಳ ಕನಸು ಕಾಲನಿಗೆ ತಿಳಿಸು. ಏಕೆ ಧರ್ಮಾವತಾರ?
ಸತ್ಯವಿಧಿ ಶ್ರೀಕೃಷ್ಣನೇ, ಇಂದಿನ ರಣಾಂಗಣದ ಬಲ್ಲಿದ ಬಿಲ್ಲಾಳುವೇ ಆ ಕರ್ಣ.
ವೈರಾಗ್ಯ ಬಾಯಜಮ್ಮನ್ನು ಕೊಟ್ಟು ಕೆನೆ ತಿರುಕ ವೇದಾಂತಿಗೆ ಕರ್ಣ ಬಲ್ಲಿದ ಬಿಲ್ಲಾಳಾಗಿ ಕಂಡಿರುವುದು ಸಹಜ.
ನಿಮ್ಮ ನಗೆಯಿಂದ ಸಿಡಿದೊಡೆಯುತ್ತದೆ ಧರ್ಮರಾಜನು ನೀವಿಟ್ಟ ನಮಗೆ ಇಡಿಗಂಟು. ಧರ್ಮರಾಜನ್, ಯೋಗೇಶ್ವರ ಕೃಷ್ಣ ಹಾಗೂ ಧನುರ್ಧಾರಿ ಪಾರ್ಥ ಇವರಿಬ್ಬರಿದ್ದಲ್ಲಿಯೇ ಜಯಲಕ್ಷ್ಮಿಯ ವಾಸ್ತವ್ಯ ಎಂಬ ವ್ಯಾಸವಾಣಿಗೂ ಅಪವಾದ ಉಂಟೆ? ಉಂಟು ಮನುಷ್ಯ
ಉಂಟು ದ್ರುಪದಜೆ. ಮನುಷ್ಯ ಮಾಡುವ ಸಿದ್ಧಾಂತಕ್ಕೆ ತೀರ್ಪಿಗೆ ಅಪವಾದ ಇದ್ದೇ ಇದೆ. ಆದರೆ ಆ ಪರಬ್ರಹ್ಮನ ಸಿದ್ಧಾಂತ ಮಾತ್ರ ನಿತ್ಯ ಸಿದ್ಧಾಂತ. ಒಟ್ಟಾರೆ ಕರ್ಣನನ್ನ ಕೊಲ್ಲುವುದು ಪಾಂಡವರಿಂದ ಅಸಾಧ್ಯವೇನು?
ಹರ ಹರ ಗಂಡಿನ ಕಾಲಾಗ್ನಿಯ ಕೆಚ್ಚುಳಿದ
ನಿನ್ನ ಬೆಂಗಣಿಯ ಅರನಹ ಅನಗಣಿನ ಕಿಚ್ಚು ದಗದಿಸಿದರೆ ಅದನ್ನು ಆರಿಸಲಿಕ್ಕೆ ಜಿಗಿದು ಬರುವಳು ಜಲಕಂಗಿ ಶಿವನ ಜಡಿಯನ್ನು ಬಿಟ್ಟು ಕರ್ಣನ ವರ್ಣಾಸ್ತ್ರ ಪ್ರಯೋಗದಲ್ಲಿ.
ಏನಾಗಲೇಂತೆ ವೇಣುಗೋಪಾಲನಿ ಪರಶಿವನಿಂದ ಕೊಡಲ್ಪಟ್ಟ ಪಾಶುಪತಾಸ್ತ್ರ ಅದೇ ಮಾಡುವುದು.
ನಿಜ ಕೃಷ್ಣ, ಪಾಶುಪತಾಸ್ತ್ರದಿಂದ ಹೊರಹೊಮ್ಮುವ ಸಿಡಿಲಿನ ಬೆಂಗಡೆ ಕೆಂಪೆಂಚ ಕೆಕ್ಕೆರೆದ ದಟ್ಟಿಸಿದಾಗ ಹೆಬ್ಬೆಟ್ಟರೆ ಉಡಿ ಒಡೆದು ಹಾರಿ ಹೋಗುವುದು. ಆಮೇಲೆ ಕರ್ಣ ಮಹಾರಾಜರ ಕೊಪ್ಪಲು.
ಭೀಮ, ಅರ್ಜುನನ ಪಾಶುಪತಾಸ್ತ್ರ ಕೇವಲ ಪೆಡಂಭೂತ ಮಾತ್ರ.
ಪಾಶುಪತಾಸ್ತ್ರ ಪೆಡಮೂತವೆಂದು ನೋಡಿದ
ಏನಿದೆ ಅನಾಹುತ ವಿನಾಕಾರಣ? ಸಕಾರಣ ಪಾಶುಪತಾಸ್ತ್ರ
ಸಕಾರಣ ಪಾಶುಪತಾಸ್ತ್ರವನ್ನು ನಿಲ್ಲಿಸಿದ ಕಹಿನಾರಿ ಕೊಲ್ಲಿಂದು ಪ್ರತಿಜ್ಞೆ ಮಾಡಿರುವೆ. ಸರಿ, ದೂರ ಹೋಗು, ದೂರ ಹೋಗು ಸ್ವಾಮಿ.
ಕುಂತ ಮಾತಿಯಾಣಿ, ಶ್ರೀಕೃಷ್ಣನಾಣಿ, ಕೈಯ ತಡಿರಿ ಕೇವಲ ಐದು ನಿಮಿಷಗಳವರೆಗೆ. ಛೇ ಛೇ, ಇದಾವ ವಿಧಿಯ ಕುತ್ತು ಧುತ್ತೆಂದು ಹೆಡೆಯೆತ್ತಿ ನಿಂತಿತು. ಅಣ್ಣ, ಓ ಕೃಷ್ಣ ಮುರಾರಿ, ಬಿಚ್ಚಿ ಹೇಳಿನಿಗೆ ಪ್ರಚ್ಛನ್ನ ಕಲಿಕೆಯೇ.
ತಂಗಿ, ವಸ್ತ್ರ ಅಪಹರಣ ಸಮಯದಲ್ಲಿ ನನ್ನನ್ನು ಕೂಗಿ ಕರೆದಂತೆ ಈ ಕ್ಷಣದಿ ಕೂಗಿ ಕರೆ ಆ ಪಾರ್ವತಾದೇವಿಯನ್ನು ಕೇಳಿಸಲು ನಿನ್ನ ಕರೆ. ಮೊರೆ ಕೇಳಿ ಮೈದೂರುವಳು ಆ ಮಹಾದೇವಿ. ಅವಳೇ ಪರಿಹರಿಸಲಮ್ಮ ಈ ವಿಷಮಯ ಸಮಯವನ್ನು.
ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ ಜಯ ಜಗನ್ಮಾತೆ ಭಕ್ತೆ ಸುನಿತೆ ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ, ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ, ಜಯ ಜಗನ್ಮಾತೆ ಭಕ್ತಿ ಸುನಿತೆ, ಜಯ ಜಗನ್ಮಾತೆ ಭಕ್ತಿ ಸುನಿತೆ, ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ, ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ, ಓಂಕಾರ ರೂಪಿಣೆ ಕಾಳಿ ಕಲ್ಯಾಣಿ. ಓಂಕಾರ ರೂಪಿಣೆ ಕಾಳಿ ಕಲ್ಯಾಣಿ, ನೀ ಅನ್ನಪೂರ್ಣೆ ನೀ ಮಹಾರುದ್ರಾಣಿ, ನೀ ಅನ್ನಪೂರ್ಣೆ ನೀ ಮಹಾರುದ್ರಾಣಿ, ಹೇ ಜಗವಂದಿತೆ ಕರುಣಿಸು ಮಾತೆ.
ಹೌದು. ಅಲ್ಲಿ ಗೌರಪ್ಪ. ಹೌದು. ಹಾ, ಹೌದು. ಹೌದು.
ಜಯ ಗಿರಿಜಾತೆ ಲೋಕ ಪ್ರಖ್ಯಾತೆ, ಜಯ ಗಿರಿಜಾತೆ, ಜಯ ಗಿರಿಜಾತೆ, ಜಯ ಗಿರಿಜಾತೆ.
ಕಾಂಡ ಮಂಡಲದ
ತುಂಬಿದ ಸತ್ಯ ಕುಂತಿ ಗರ್ಭದೋಳು ರೂಪುಗೊಂಡು ಮೂಡಿದಾತನೇ ಧರ್ಮಜನು. ಧ್ರುವಂ ಇವನ ಸಾಹಸವೆಂಬ ಸ್ವಚ್ಛೋದಕದಲ್ಲಿ ಮುಳುಗೆದ್ದು ಮನುಷ್ಯತ್ವ ಪೂರ್ಣತ್ವ ಪಡೆಯುವುದು ಈ ಪೃಥ್ವಿಯೋಳು. ಇಂಥ ಧರ್ಮಾತ್ಮನ ಅಪಮಾನ ಮಾಡಿದವನಿಗೆ ಬಿಡದೆ ಬಂದೊದಗುವುದು ಕೊಲೆಯ ಪಾತಕಂ. ನೀನೀಗ ಧರ್ಮಾತ್ಮನು ಅಪಮಾನ ಮಾಡಿದ್ದರಿಂದ ನಿನ್ನೋ ತುಂಬಿಕೊಂಡಿತು ಕೊಲೆಯ ಪಾತಕಂ. ನಿನಗೆ ಧರ್ಮವನ್ನು ಕೊಂದಂತಾಯಿತು, ನಿನ್ನ ಪ್ರತಿಜ್ಞೆಯನ್ನು ಪಾಲಿಸಿದಾಯ್ತು. ಈಗ ನಿನ್ನ ಪಾಶುಪತಾಸ್ತ್ರಕ್ಕೆ ಬಲಿಯೊಳಗಾಗಿ ಈ ಅಂಜನವನ್ನು ಸ್ವೀಕರಿಸು. ಈ ಬಾಣ ಇದರಿಂದಲೇ ಆರುವುದು ಕರ್ಣನ ಪ್ರಾಣ.
ಹಾಸಿಗೆ ಬಿದ್ದದ್ದು ಸರಸರ ಒಂಟಿರುವೆಲೆ ನಟ್ಟ ನಡು ರಾತ್ರಿಯಾಗ ಒಬ್ಬಂಟಿಗಳಾಗಿ ಎಲ್ಲಿಗೆ ನಡೆದಿರುವೆ?
ಏಳಡಿ ನಾಗಪ್ಪನಂಗ ಬುಸುಗುಟ್ಟುತ್ತ ಬೆನ್ನ ಹತ್ತಿ ಬಂದು ಬಿಟ್ರೇನೋ.
ಹಾ ಲೇ ಲೇ, ಹಾಸಿಗೆ ಮೇಲೆ ಹಿರಿಯನ ಹಾಜಿರಲು ಹೆಗ್ಗಿಲ್ಲದೆ ನಡೆದಿರುವಲ್ಲಿ ಸೊಬಗಿನ ಸುಗ್ಗಿಗೆ.
ಹಾ, ಪ್ಯಾನಿ ಮೂಳಗ ಮಜ್ಜಿಗೆ ಅಂಬರದ ಅಳವಂಡ ಹತ್ತಿದಂಗ ನೋಡ್ರಿ ನಿಮಗ.
ಅಳವಂಡ ಅನ್ಬೇಕಾದ್ರ ಅಂಡ ಬಂಡ ಹುಡುಗಿ ಗಂಡಸಿಗೆ ಅಳವಂಡಲ್ಲದೆ ಮತ್ತಿನ್ನೇನೆ ಏನ ದುಂಡ ದುರ್ವಿ.
ಬೇಕಿದ್ರೆ ದುಂಡ ಮಲಗಿ ದಂಡಿ ಅನ್ರಿ, ಬ್ಯಾಡಾಗಿದ್ರೆ ಬಿಡಾಡಿ ಬಂಡಿ ಅನ್ರಿ. ನನ್ನ ನಸೀಬ ಇಂಥ ನರಪೇತ ಗಂಡ ನೀರಾಗ ನಿಂತ ಕಂಬ, ಗರ್ತಿ ಒಗತಾನಕ್ಕಿಲ್ಲ ಇಂಬ ರೀ. ಸಂಶಯದ ಬಾಳು ಶರೀರಿಗೆ ಸಿಕ್ಕ ಹರ್ಗೋಲಿದ್ದಂಗ.
ಹಂಗಾದ್ರ ಊಟ ಹಾಕೋದು ಬೇಡ, ನಿನ್ನ ಕಟ್ನ ಇಡೋದು ಬೇಡ, ಬೆಳತನಕ ಹಾಣಿ ಹಾಣಿ ಕಟ್ಟಿಸ್ಕೊಂತ ಶಂಕುನಾದ ಮಾಡಿರಾಯ್ತು ಹೆಂಡತಿ ಹೆಸರಿಲೆ.
ಬೇಡ ಮಾಡುತ್ತ ಮನೆಯಾಗ ಮಲಗಬೇಕಾಗಿತ್ತು, ಬಂದ್ರೆ ಆಕೆ ವಾಸನೆ.
ಲೇ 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 ವಾಸನೆ ನಾತ ಬಕ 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 ಅವನು ವಾಕರಿಸಿದ ಬರಬೇಕಾಯ್ತು, ನಿನ್ನ ಗತ್ತು ಗೊತ್ತಚ್ಚಿ ಗುಳದಾಳೆ ಹರ್ಕೊಂಡು ಹೋಗ್ಬೇಕಂತ.
ಹಾ ಸುಬಿರಿ, ಈಗಾಗಲೇ ಗುಳುದಾಳಿಗಳು ಹರಿವು ಹೊತ್ತಿ ಬಂದಿದೆ. ಹದಿನೆಂಟು ದಿನದ ಯುದ್ಧದಲ್ಲಿ ಹದಿನೆಂಟು ಅಕ್ಷೋಹಿಣಿ ಗುಳುದಾಳಿಗಳು ಹರಿದು ಹೋಗುತ್ತವೆ ಅಂತ ಅರಮನೆಯ ಜೋಯಿಷ ಸಂಜಯ್ ಭಟ್ರು ನನ್ನ ಮುಂದೆ ಹೇಳಿದ್ದಾರೆ.
ಏನು ನಿಮ್ಮ ಮುಂದೆ ಹೇಳಿದ್ರ?
ಆ ಹಿಂದೊಮ್ಮೆ ಯುದ್ಧದ ಸಮಾಚಾರ ನಿಮ್ಮ ಮುಂದೆ ಹೇಳಿರ್ಲಿಲ್ವೇ?
ಹ್ಮ್
ಅದರಂತೆ ನನ್ನ ಮುಂದೆ ಹೇಳಿದ್ದಾರೆ. ನಾನಂತೂ ಅರಮನೆಯ ದಾಸಿ.
ಹಾ ಹಾ ಹೆಸರಿಗೆ ಮಾತ್ರ ಅರಮನೆ ದಾಸಿ, ಪರ ಗಂಡಸಿಗೆ ಪ್ರಿಯಸಿ, ಕಂಡು ಹಿಡಿದಿರುವೆ ಎಲ್ಲ ಸುದ್ದಿ ಸೋಸಿ.
ಇದು ನಿಮ್ಮ ಕೋಡಿ ಬಾಯಿ. ಸರ್ವರ ಕೂಡ ಸ್ವತಂತ್ರದಿಂದ ಮಾತನಾಡುವ ಹೆಣ್ಣಿಗೆ ಹೆಸರಿಡೋದು ಇದೊಂದು ನರಪೇತ ಗಂಡಸಿನ ಒಳದಿಟ್ಟಿ.
ಒಳ್ಳೆ ಖುಷಿ ಮಾತು ಕರ್ಕೊಂಡ್ ಬಿಟ್ಟಲ್ಲ.
ಹೌದಂದೆ, ಹತ್ತು ಗಂಡಸು ಮುರಿದು ಮಾಡ್ಯಾನ ಬೊಮ್ಮಾಯಿ ಹೆಣ್ಣನ್ನ. ಯಪ್ಪ ಕೊಮರಾಮ, ಏನ್ ಕಟ್ಟಿಯಲ್ಲಿ ಈ ಗುಳದಾಳಿ, ಇದನ್ನ ಗಟ್ಟಿಯಾಗಿರ್ಸಂತ ಎಲ್ಲಮ್ಮ ಎಣ್ಣಿ ಭಂಡಾರ ಕೊಟ್ಟು ಬರಾಕ್ ಹೊಂಟಿದ್ದೆ. ಬಂದ್ ಬಿಟ್ರೆ ಬೆಕ್ಕ ಕಟ್ಟು ಬಂದಂಗ ಎಲ್ಲಂಟೆ ಮದಂಸಿ.
ಲೇ ಮದನ್ಸಿ, ನೀನು ಎಲ್ಲಮ್ಮನಿಗಾದ್ರೂ ಹೋಗು, ಕರಿಯಮ್ಮ ಆದ್ರೂ ಹೋಗು, ಆದ್ರ ದಾರ್ಯಾಗ ಎಲ್ಲಪ್ಪ ಕರಿಯಪ್ಪ ಕಡಗೇರಿ ಬಸ್ಸಪ್ಪ ಗಂಟ್ ಬಿದ್ದಾರ ಜೋಕೆ.
ಶುಭ ನುಡಿಯ ಹಂದ್ರದಾಗ ಅಂದ್ರ ಕೈ ಬಿಡು ಬೊಬ್ಬಿ ಕುಡ್ತೀನಂತಿತ್ತಂತ. ನನ್ನ ನಸೀಬ್ದಾಗ ಇದ್ದಿದ್ದು ಕಸ್ಕೊಳ್ಳಿ, ಯಾರೇನ್ ಮಾಡಕ್ಕಾಗುತ್ತೆ? ಒಟ್ಟ ಬೆಕ್ಕ ಕಟ್ಟು ಬಂದಂಗ ಬಂದ್ಬಿಟ್ರಿ ಮುಗಿದೋತು.
ಆ ಈಗನು ನೊಟ್ಟ ನಡ ರಾತ್ರಿ, ಇನ್ನು ಬೇಕಾದಷ್ಟು ರಾತ್ರಿ ಇದೆ, ಬರುವೆ.
ಬೆಳ್ಳಿ ಚಿಕ್ಕಿ ಕಣ್ಣ ಕುಕ್ಕಿ ಕಾಡ್ಯಾದ ಪಳ್ಳು ಮಾಡ್ಯಾದ. ಬೆಳ್ಳಿ ಚಿಕ್ಕಿ ಕಣ್ಣ ಕುಕ್ಕಿ ಕಾಡ್ಯಾದ, ಕಣ್ಣ ನೋಟ ನೋಡಿ ನನ್ನ ಮಳ್ಳು ಮಾಡ್ಯಾದ. ಬೆಳ್ಳಿ ಚಿಕ್ಕಿ ಕಣ್ಣ ಕುಕ್ಕಿ ಕಾಡ್ಯಾದ.
ಇಲ್ಲ ನೋಡಿ ಪಕ್ಕ.
ಮತ್ತೆ ಯಾಕೆ ಬಂದಲ್ಲ ಮಣ್ಣು ಮುಕ್ಕ?
ಯಾಕಂತ ಕೇಳ್ತೀನಿ ಹಬ್ಬ ಹತ್ತಿರ ಒಳಗೆ?
ಏ ಒಳ್ಳೆ ಕೊಡ್ಲಿ ಬಾಯಿಗೆ ಅಂದೇಳ ಮದಂಸೆ, ತಗೊಂಡು ಬಾ ಚಾಪ್ ಕೊಡ್ಲಿನ.
ಪೂರ ಇದು ಬ್ಯಾಡನ?
ಇದು ಬೇಡ ಇದು.
ಸರಿ.
ಕತ್ತೆತ್ತ ಕತ್ತೈ ನೋಡಿ ಹತ್ರಿ.
ಮದಾಂಸಿ ಕೊಡ್ಲಿ ತಮ್ಮ ಕೊಡ್ಲಿ.
ಹೋಗ ಹೋಗ ದೂರಕ್ಕೆ ಹೋಗ.
ಮದಾಂಸಿ ಕೊಡ್ಲಿ. ನಾನೀಗ ಕೊಡಲಿಯ ರಾಮ, ಕೀಚಕನನ್ನ ಕೊಂದಂತ ಅಡಿಗೆ ಭಟ್ಟನ ಸಮಾನ.
ಹೌದ.
ಎಲ್ಲವೋ ನಿನ್ನದು ದರ್ಪ, ಒಂದೇ ಅರ್ಥಕ್ಕೆ ಬರ್ಪ.
ಆದರೂ ನಾನು ನಿನಗೆ ಕಾಲ ಸರ್ಪ. ಈ ಸರ್ಪವೇಣಿಗೆ ಸುತ್ತಮುತ್ತಲ ಕಾವಲಿದೆ ಸರ್ಪದ ಗಾವಲು.
ಎರವರ ಹೆಣ್ಣಿನ ಮೇಲೆ ಎಗ್ಗಿಲ ನುಗ್ಗುವಂತ ಪುಂಡ ಸೈನಿಕನ ನಾನು.
ಗಂಡಗತ್ರ ಸಿಕ್ಕಲೇ ಮಗನ.
ನರಪೇತ ನೌಲಿ ಪಕ್ಕದ ಕೈ ಕಾಲುಗಳನ್ನು ನರಪೇತ ನೌಲಿ ಪಕ್ಕದ ಕೈ ಕಾ ಕೈ ಕಾಲುಗಳನ್ನು ಕಟ್ಟಿ ಹಾಕಿ ಮನೆಯ ಚೆಲ್ಲಿ ತೋಡಿ
ನವಲಿ ಪಕ್ಕ ಗಂಡಗತ್ರ
ಬಾಗಿಲಿಗೆ ಕೀಲಿ ಹಾಕಿ ನೋಡು ನೌಲಿ ಪಕ್ಕ, ನಿನ್ನ ಹೆಂಡತಿ ನನ್ನ ಪಕ್ಕ. ಅಯ್ಯೋ ಅಯ್ಯೋ ಗೆಳೆಯರೇ, ಘಾತವಾಯ್ತು ಘಾತವಾಯ್ತು. ಶಕುನಿ ಮಹಾರಾಜರು ದುರ್ಯೋಧನ ಮಹಾರಾಜರು ಬರುತ್ತೀರು. ಅಯ್ಯೋ ಅಯ್ಯೋ ಅಯ್ಯೋ.
ಯಾರು? ಮದಹಂಸಿ. ಹೇಳಮ್ಮ, ಏನಿದು ಮದಹಂಸಿ? ದುರ್ಯೋಧನ, ಇವಳಮ್ಮ ಗೂಢಾಚಾರಣೆ.
ಮಹಾರಾಜರೇ, ಯಾವ ವೇಳೆಗೆ ಪ್ರಾಣ ಹೋಗುವುದು ಮಾನ ಹೋಗುವುದು ಇದೇ ತುಂಬಿಕೊಂಡು ಬಿಟ್ಟಿದೆ ಸಮಸ್ತ ಹಸ್ತಿನಾಪುರದಳು. ನನ್ನನ್ನು ಹೊತ್ತುಕೊಂಡು ಬಂದವರಲ್ಲಿ ಶಂಕದತ್ತ ಹಾಗೂ ಅವನ ಹಸ್ತಕರು.
ಏನಿದು ಪುಂಡರಾವಳಿ ನನ್ನ ರಾಜ್ಯದಲ್ಲಿ ಮಾಮ? ಈ ಕೌರವೇಶನ ಆಳ್ವಿಕೆ ಇನ್ನೂ ಕೊನೆಗೊಂಡಿಲ್ಲ. ಈಗಾಗಲೇ ಅರಾಜಕತೆಯ ತಾಂಡವ. ನನ್ನ ರಾಜ್ಯದಲ್ಲಿ ಕೊಲೆ, ಸುಲಿಗೆ, ಸ್ತ್ರೀಯ ಮಾನ ಅಪಹರಣ, ನರಕ ನಾಚಿಸುವಂತ ರಾಕ್ಷಸಿ ಕೃತ್ಯಗಳೇ. ಅಯ್ಯೋ, ನಾನೇ ಬಿತ್ತಿದ ವಿಷದ ಬೀಜಗಳು ಹರಹರ ನನ್ನ ಹೆಸರಲ್ಲಿ ಕೌರವರಲ್ಲಿ ಕೇಕಿಡಿಯುವವು ನವಯುಗದ ನವ ಜನಾಂಗವು.
ದುರ್ಯೋಧನ, ನಿನ್ನ ರಾಜನೀತಿಯಲ್ಲಿ ಏನು ತಪ್ಪಿಲ್ಲ. ಆದರೆ ನಿನ್ನ ನೀತಿಯನ್ನು ತಪ್ಪಾಗಿ ತಿಳಿದುಕೊಂಡವರು ಕಟ್ಟು ಕಂಕಣವ ತುದಿಯ ಗುರಿಯ ತಲುಪುವುದಕ್ಕೆ ಹೋರಾಡಿ ಗೆಲ್ಲುವುದೇ ಮಹಾ ಸಾಧನೆ.